ಯಾದಗಿರಿ ಜಿಲ್ಲೆಯ ತಿಂತಣಿ ಗ್ರಾಮದಲ್ಲಿಂದು ತಾಲೂಕು ಪಂಚಾಯಿತಿ ಸುರಪುರ ವತಿಯಿಂದ ಇಂದು ತಿಂತಣಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಸಿನ ಮನೆ ಕೇಂದ್ರ ಉದ್ಘಾಟನಾ ಸಮಾರಂಭ ಹಾಗೂ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನ ಹಾಗೂ ಮಕ್ಕಳ ಸಹಾಯವಾಣಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಯಾದಗಿರಿ ಜಿಲ್ಲೆಯ ತಿಂತಣಿ ಗ್ರಾಮದಲ್ಲಿಂದು ಕೂಸಿನ ಮನೆ ಕೇಂದ್ರ ಉದ್ಘಾಟನಾ ಸಮಾರಂಭ ಹಾಗೂ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನ ಹಾಗೂ ಮಕ್ಕಳ ಸಹಾಯವಾಣಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಉದ್ಘಾಟನಾ ಸಮಾರಂಭಕ್ಕೆ ಸನ್ಮಾನ್ಯ ಶ್ರೀ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ ಅಧ್ಯಕ್ಷರು, ಕರ್ನಾಟಕ ಉಗ್ರಾಣ ನಿಗಮ ಮಂಡಳಿ ಹಾಗೂ ಶಾಸಕರು ಸುರಪುರ ಹಾಗೆ ಮಾನ್ಯ ತಹಸೀಲ್ದಾರರು ಇಒ ಅವರವರು ಆಗಮಿಸಿದ್ರು. ರಾಜ ವೆಂಕಟಪ್ಪ ನಾಯಕರವರನ್ನ ತಿಂತಣಿ ಗ್ರಾಮಸ್ಥರು ಅದ್ದೂರಿಯಾಗಿ ಡೊಳ್ಳು ಬಾರಿಸುವ ಮೂಲಕ ಪಟಾಕಿ ಸಿಡಿಸಿ ಅತಿ ವಿಜೃಂಭಣೆಯಿಂದ ಬರಮಾಡಿಕೊಂಡ್ರು. ಹಾಗೆ ಶಾಸಕರು ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಕೂಸಿನ ಮನೆ ಕೇಂದ್ರ ಉದ್ಘಾಟನೆಯನ್ನ ಮಾಡಿದ್ರು. ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿದ್ರು. ಹಾಗೆಯೇ ಮಾನ್ಯ ಶಾಸಕರು ಗ್ರಾಮಸ್ಥರಿಂದ ಹಾಗೂ ಕಾಂಗ್ರೆಸ್ ಮುಖಂಡರಿಂದ ಸನ್ಮಾನಿಸಲಾಯಿತು. ಶಾಸಕರು ನಿಮ್ಮ ಗ್ರಾಮಕ್ಕೆ ನಾನು ಅನೇಕ ಕೆಲಸಗಳನ್ನ ಮಾಡಿಕೊಟ್ಟಿದ್ದೇನೆ, ಹಲವಾರು ಕೆಲಸಗಳನ್ನ ಮಾಡಿಕೊಡುತ್ತೇನೆ, ನಿಮ್ಮ ಕುಂದು ಕೊರತೆಗಳನ್ನ ಏನೇ ಇದ್ರೂ ಕೂಡ ಅದಕ್ಕೆ ನಾನು ಸ್ಪಂದಿಸ್ತೇನೆ ಅಂತ ಭಾಷಣದಲ್ಲಿ ಹೇಳಿದ್ರು. ಹಾಗೆಯೇ ಮಕ್ಕಳ ಸಹಾಯವಾಣಿ ಅಭಿಯಾನದ ಬಗ್ಗೆ ಕುರಿತು ಮಾತನಾಡಿದ್ರು. ಬೇಟಿ ಬಚಾವೋ ಬೇಟಿ ಪಡಾವೋ ಪ್ರತಿಜ್ಞೆಯನ್ನ ವೇದಿಕೆ ಮೇಲೆ ಹಾಗೂ ಗ್ರಾಮಸ್ಥರು ಎದ್ದು ನಿಂತು ಪ್ರತಿಜ್ಞೆಯನ್ನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಪರಮಣ್ಣ ಹಾಲ್ಬಾವಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಮೌನೇಶ್ವರ ಪೂಜಾ ಗುರುಗಳು ಮತ್ತು ಬಸವರಾಜ ದೊಡ್ಡಮನಿ ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಭೈರಣ್ಣ ಅಂಬಿಗೇರ, ಸಲೀಂ ಸಾಬ್ ಮತ್ತು ಕಂಬಾರ್ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಲ್ಲಿಕಾರ್ಜುನ್ ಸಾವುಕಾರ್ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಕಾರ್ಯಕರ್ತರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ರು.
ಸರ್ವ ಸದಸ್ಯರುಗಳು ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡ್ತಾ ಶ್ರೀ ಶರಣು ಸೌಕಾರ್ ಹಾಗೂ ಐರಳಪ್ಪ ಕುರುಕುಂದಿ ಅವರು ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಪ್ರಜೆಯಾದ ನಾನು ವೈಯಕ್ತಿಕವಾಗಿ ಮತ್ತು ಸಾಂಘಿಕವಾಗಿ ಕೆಲಸ ನಿರ್ವಹಿಸಿದ ಎಲ್ಲ ಬಗೆಯ ಲಿಂಗಾಧಾರಿತ ತಾರತಮ್ಯಗಳನ್ನು ಕೊನೆಗೊಳಿಸಲು ಬದ್ಧನಾಗಿದ್ದೇನೆ. ಹೆಣ್ಣು ಶಿಶುವಿನ ಹುಟ್ಟಿಗೆ ಮತ್ತು ಬದುಕಿಗೆ ಮಾರಕವಾಗಿರುವ ಎಲ್ಲ ಅಂಶಗಳನ್ನು ಒಡೆದೋಡಿಸಲು ನಾನು ಬದ್ಧನಾಗಿದ್ದೇನೆ. ಹೆಣ್ಣು ಮಗುವಿನ ಶಿಕ್ಷಣಕ್ಕೆ ಹಾಗೂ ಆಕೆಗೆ ಲಭಿಸಬೇಕಾದ ಪ್ರೀತಿ, ವಾತ್ಸಲ್ಯ, ಸುರಕ್ಷತೆ ಹಾಗೂ ಪೋಷಣೆ ದೊರೆಯುವಂತೆ ನೋಡಿಕೊಳ್ಳುವ ಮೂಲಕ ಅವಳನ್ನು ಈ ದೇಶದ ಶಕ್ತಿಶಾಲಿ ಹಾಗೂ ಸಮಾನ ಅಧಿಕಾರಿಗಳನ್ನು ಹೊಂದಿದ ಪ್ರಜೆಯಾಗುವಂತೆ ರೂಪುಗೊಳ್ಳಲು ನಾನು ನನ್ನ ಪಾಲಿನ ಕರ್ತವ್ಯ ನಿರ್ವಹಿಸಲು ಬದ್ಧನಾಗಿದ್ದೇನೆ. ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂದರೆ ಮಗಳನ್ನು ರಕ್ಷಿಸಿ, ಮಗಳನ್ನು ಓದಿಸಿ ಎಂಬ ಸಂದೇಶವನ್ನು ನನ್ನ ನೆರೆಹೊರೆಯವರಲ್ಲಿ ಹಾಗೂ ರಾಷ್ಟ್ರದ ಎಲ್ಲ ಮಹಿಳೆ ಮತ್ತು ಪುರುಷರಲ್ಲಿ ಪಸರಿಸುವ ಕಾರ್ಯವನ್ನು ಶ್ರದ್ಧಾಪೂರ್ವಕವಾಗಿ ಮಾಡುವುದಾಗಿ ನಾನು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥ ಒಂದು ಅಭಿಯಾನವನ್ನು ಕೂಡ ಶಾಸಕರು ಇವತ್ತು ಉದ್ಘಾಟನೆ ಮಾಡಿದರು. ಸಹಿ ಸಂಗ್ರಹ ಅಭಿಯಾನ ಕೂಡ ಮಾನ್ಯ ಶಾಸಕರು ಸಹಿ ಮಾಡಿದ್ದಾರೆ. ಇವತ್ತು ನಮ್ಮೆಲ್ಲಾ ಮಹಿಳೆಯರು, ನಮ್ಮ ಮಕ್ಕಳೇನಿದ್ದಾರೆ, ನಾವ್ ಯಾವಾಗ್ಲೂ ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತೆ ಅಂತ. ಹಾಗಾಗಿ ನಮ್ಮ ಮಕ್ಕಳಿಗೆ, ಸ್ಪೆಷಲಿ ಹೆಣ್ಮಕ್ಳಿಗೆ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಲಿಂಗ ತಾರತಮ್ಯ ಹೋಗಲಾಡಿಸ್ಬೇಕು, ನಮ್ಮ ಗಂಡು ಹೆಣ್ಣು ಅಂತಕ್ಕಂಥ ಭೇದ ಭಾವವನ್ನು ಹೋಗಲಾಡಿಸ್ಬೇಕು. ನಮ್ಮ ಗಂಡು ಮಗುವಿಗೆ ಎಷ್ಟು ಪ್ರಾಶಸ್ತ್ಯ ಇದೆಯೋ ಹೆಣ್ಣು ಮಗು ಕೂಡ ಅಷ್ಟೇ ನಮಗೆ ಮುಖ್ಯ ಇದೆ. ನಮಗ ತಾಯಿಯಾಗಿ ಹೆಣ್ಣು ಬೇಕು, ಹೆಂಡತಿಯಾಗಿ ಹೆಣ್ಣು ಬೇಕು, ತಂಗಿಯಾಗಿ ಹೆಣ್ಣು ಬೇಕು, ಎಲ್ಲಕ್ಕೂ ಹೆಣ್ಣು ಬೇಕು. ಆದ್ರೆ ಮಗುವಾಗಿ ಹುಟ್ಟಬೇಕಾದ್ರೆ ಗಂಡು ಬೇಕಂತ ಬಯಸ್ತೀವಿ. ಎಲ್ಲರೂ ಗಂಡು ಮಕ್ಳು ಹುಟ್ಟಿದ್ರೆ ನಮ್ಗೆ ಹೆಂಡತಿಯಲ್ಲಿ ಸಿಗ್ಬೇಕು, ತಾಯಿಯಲ್ಲಿ ಸಿಗ್ಬೇಕು, ತಂಗಿಯಲ್ಲಿ ಸಿಗ್ಬೇಕು. ದಯವಿಟ್ಟು ನಾವೆಲ್ಲರೂ ಯೋಚನೆ ಮಾಡ್ತಕ್ಕಂಥ ವಿಚಾರ ಇದೆ. ಲಿಂಗ ತಾರತಮ್ಯ ಅಂತಕ್ಕಂಥದ್ದನ್ನ ಹೋಗಲಾಡಿಸಿ ನಮಗೆ ಗಂಡಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಕೂಡ ಅದೇ ರೀತಿಯಾಗಿ ನಮ್ಮ ಮಹಿಳೆಯರು ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ನಾವು ಪ್ರತಿಯೊಬ್ಬರು ನಮ್ಮ ಹೆಣ್ಣನ್ನ ಹುಟ್ಟುತ್ತಾ ಇದೆ ಅಂದ್ರೆ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾ ಇದ್ದಾಳೆ ಅಂತ ನಾವು ಸ್ವಾಗತ ಮಾಡ್ತಕ್ಕಂಥ ಒಂದು ಮನೋಭಾವನೆ ಬೆಳೆಸ್ಕೊಳ್ಬೇಕು. ಮತ್ತು ಮಹಿಳೆಯರ ಮೇಲಿರ್ತಕ್ಕಂಥ ಎಲ್ಲಾ ಏನು ನಮ್ಮ ಮನೋಭಾವನೆ ಇದೆ, ಹೊರಗಿರ್ತಕ್ಕಂಥ ದೌರ್ಜನ್ಯ ಕಡಿಮೆ ಆಗಿದೆ, ಮನಸ್ಸಲ್ಲಿ ಇದೆ. ಸಾಯಂಕಾಲ ನಾ ಗಂಡು ಮೇಲೆ ಹೆಣ್ಣು ಉಣ್ಬೇಕು ಅಂತ ಮನೋಭಾವನೆಯಿಂದ ನಾವು ಹೊರಗೆ ಬರ್ಬೇಕು. ಎಲ್ಲರೂ ಸೇರಿ ಊಟ ಮಾಡ್ತಕ್ಕಂಥ ಭಾವನೆ ಬರ್ಬೇಕು. ಅವರಿಗೂ ಕೂಡ ಪೋಷಕಾಂಶಯುಕ್ತವಾಗಿರ್ತಕ್ಕಂಥ ಆಹಾರ ಸಿಗ್ಬೇಕು. ಯಾವಾಗಲೂ ತಾಯಿ ಕಳ್ಳ ಹೆಂಗಿರ್ತದಂದ್ರೆ, ನಾವು ತಾಲೂಕ್ ಪಂಚಾಯತ್ ಮತ್ತು ತಿಂಥಣಿ ಗ್ರಾಮ ಪಂಚಾಯತ್ ವತಿಯಿಂದ ಜಂಟಿಯಾಗಿ ಹಮ್ಮಿಕೊಂಡಿರುವ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯ ಗುರುಗಳೇ ಮತ್ತು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು ಮತ್ತು ನಮ್ಮೆಲ್ಲರಿಗೂ ಮಾರ್ಗದರ್ಶಿಗಳು ಮತ್ತು ಯಾವತ್ತೂ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂತಹ ನಮ್ಮ ಕ್ಷೇತ್ರದ ಸನ್ಮಾನ್ಯ ಶಾಸಕರವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಮತ್ತು ಈ ಭಾಗದ ಎಲ್ಲ ಹಿರಿಯ ಮುಖಂಡರೇ, ಗಣ್ಯ ವ್ಯಕ್ತಿಗಳೇ ಮತ್ತು ನಮ್ಮ ತಿಂಥಣಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ ಮತ್ತು ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಒಂದು ರಾಜ್ಯ ಸರ್ಕಾರ ಈ ಮಹಾತ್ಮ ಗಾಂಧಿ ಕೇಳ್ತಾ ಇದೆಯಲ್ಲ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸುಮಾರು ಒಂದಿನಕ್ಕೆ 316 ರೂಪಾಯಿ ಕೂಲಿ ವೇತನ ಕೊಡ್ತಾ ಇದ್ದೀವಿ. ಈಗ ನಮ್ಮ ಭಾಗದಲ್ಲಿ, ನಮ್ಮ ಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಮಹಿಳೆಯರ ಒಂದಿನದ ವೇತನ ಹತ್ತಿ ಬಿಡಿಸ್ತಕ್ಕಂಥ ಸೀಸನ್ ಇರ್ಬೋದು, ಕೆಲವೊಂದು ಸೀಸನ್ ಅಲ್ಲಿ ಜಾಸ್ತಿ ಇರ್ತದೆ, ಬಟ್ ಸರಾಸರಿ ಸುಮಾರು 100ರಿಂದ 150 ರೂಪಾಯಿಗೆ ನಮ್ಮ ಮಹಿಳೆಯರೆಲ್ಲ ಕೆಲಸ ಮಾಡ್ತಾರೆ. ಹಾಗಾಗಿ ನಮ್ಮ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬಹುಮುಖ್ಯವಾಗಿ ಮಹಿಳೆಯರಿಗೆ ಕೆಲಸ ಮಾಡ್ಲಿಕ್ಕೆ ಮತ್ತು ಅವ್ರು ಕೆಲಸ ಮಾಡಿದ್ರೆ ಮಾತ್ರ ಒಂದು ಕುಟುಂಬ ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತದೆ. ಅದರಿಂದ ಆ ಕುಟುಂಬ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮೇಲ್ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಕೋನದಿಂದ ಮಹಿಳೆಯರಿಗೆ ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಏನೇನು ಸಹಕಾರ ಬೇಕಂತಕ್ಕಂಥ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಹಲವಾರು ಮಹಿಳೆಯರಿಗೆ ಸಣ್ಣ ಸಣ್ಣ ಮಕ್ಳು ಇರ್ತಾವ, 8 ತಿಂಗಳು, 10 ತಿಂಗಳು, 2 ವರ್ಷ, 1.5 ವರ್ಷ ಈ ತರ ಮಕ್ಳು ಇರ್ತಾವ. ಅಂತ ಮಕ್ಳಿಗೆ ನೋಡ್ಕೊಳ್ಳಿಕ್ಕೆ ಮನ್ಯಾಗ ಯಾರು ಇರಲ್ಲ. ಮನ್ಯಾಗಿರ್ತಕ್ಕಂಥ ದೊಡ್ಡ ಮಗುವಿಗೋ ಅಥವಾ ಶಾಲೆಗೆ ಹೋಗ್ತಕ್ಕಂಥ ಮಗುವಿಗೋ ಶಾಲೆ ಬಿಡಿಸಿ ಆ ಮಕ್ಕಳಿಂದ ಸಣ್ಣ ಮಕ್ಳಿಗೆ ನೋಡ್ಲಿಕ್ಕೆ ಹಚ್ತಾರೆ. ನಾವೆಲ್ಲ ಸಣ್ಣರಿದ್ದ ನೋಡ್ತಿದ್ವಿ, ನಿಮ್ ಮಗ ಶಾಲೆಗೆ ಯಾಕೆ ಬಂದಿಲ್ಲ ಅಂದ್ರೆ ನಮ್ ತಮ್ಮಗ್ ನೋಡಕತ್ತೇನ್ರಿ, ತಂಗಿಗೆ ನೋಡಕತ್ತೇನ್ರಿ ಅಂತ ಹೇಳ್ತಿದ್ರು. ತಮ್ಗೆಲ್ಲ ಗೊತ್ತಿದೆ. ಈ ಒಂದು ದೃಷ್ಟಿಯಿಂದ ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಮಹಿಳೆಯರಿಗೆ ಅನುಕೂಲ ಆಗ್ಲಿ, ಉದ್ಯೋಗ ಖಾತ್ರಿಯಲ್ಲಿ ಅವ್ರು ಕೆಲಸ ಮಾಡಿ ಉದ್ಯೋಗ ಖಾತ್ರಿಯ ಒಂದು ಸದುಪಯೋಗ ಪಡೆದುಕೊಳ್ಳಿ, ಆ ಮಕ್ಕಳು ಅವ್ರಿಗೆ ಭಾರ ಆಗ್ಬಾರ್ದು, ಆ ಮಕ್ಕಳಿಗೆ ಪೋಷಕಾಂಶಯುಕ್ತವಾಗಿರ್ತಕ್ಕಂಥ ಒಂದು ಆಹಾರ ಸಿಗ್ಬೇಕು, ಒಳ್ಳೆಯ ಒಂದು ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳ ಇರಬೇಕು ಮತ್ತು ಆ ಮಕ್ಕಳಿಗೆ ನಿಯಮಿತವಾಗಿ ಆರೋಗ್ಯ ಕೂಡ ನಾವು ಚೆಕ್ ಮಾಡಿಸ್ಬೇಕಾಗ್ತದೆ. ಸರ್, ನಾವು ಒಂದು
ಉದ್ಘಾಟನೆ ಕಾರ್ಯಕ್ರಮ ಜೊತೆಯಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಮತ್ತಿನ್ನೊಂದೇನಾದರಮ್ಮ ಮಹಿಳಾ ಸಹಾಯವಾಣಿ, ಮಹಿಳಾ ಮಕ್ಕಳ ಸಹಾಯವಾಣಿ, ಮಹಿಳಾ ಸಹಾಯವಾಣಿ, ಮಕ್ಕಳ ಸಹಾಯವಾಣಿ 100 1028 98 98 1098 ಇವೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ನನಗೆ ಭಾಳ ಸಂತೋಷವಾಗ್ತಾ ಇದೆ. ವಿಶೇಷವಾಗಿ ತಿಂತಿಣಿ ಪಂಚಾಯತ್ನಲ್ಲಿ ಇವತ್ತಿನ ದಿವಸ ನಾವು ಕೂಸಿನ ಮನೆ ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಂಡಂಥ, ಸಿದ್ದರಾಮಯ್ಯ ಅವರ ಸರ್ಕಾರ ಹಮ್ಮಿಕೊಂಡಂಥ ಒಂದು ಕಾರ್ಯಕ್ರಮ. ಇದರಿಂದ ನರೇಗಾದಾಗ ಏನು ಲೇಬರ್ಗಳು ಡೈಲಿ ಕೆಲ್ಸಕ್ಕೆ ಹೋಗ್ತಾರ, ಅವ್ರ ಮಕ್ಕಳು 3 ವರ್ಷಕ್ಕಿಂತ ಕೆಳಗಿನ ಮಕ್ಕಳನ್ನ ಈ ಶಾಲೆಗಳಲ್ಲಿ ಬಿಟ್ಟು ಅವ್ರನ್ನ ಸಂರಕ್ಷಣೆ ಮಾಡಲಿಕ್ಕೆ ಒಂದು 3 ಟೀಚರ್ಸ್ ಇರ್ತಾರ. ನಿಮ್ಮ ಮಕ್ಕಳನ್ನ ಇಲ್ಲಿ ಆಶ್ರಯ ಕೊಟ್ಟು ಅವ್ರನ್ನ ನೋಡ್ತಕ್ಕಂಥ ಕೆಲಸ ಇದು ಕೂಸಿನ ಮನೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಪಂಚಾಯತಿನಲ್ಲಿ ಯಾರ್ಯಾರು ಈ ಗ್ರಾಮದಲ್ಲಿ ಲೇಬರ್ಸ್ ಇದ್ದಾರೆ ಅವ್ರಿಗೆ ಕೆಲಸ ಸಿಗಂಗಿಲ್ಲ. ಇನ್ನಾದ್ರೂ ನಾವು ನೋಡ್ತೀವಿ, ಹೆಣ್ಮಕ್ಳು ಬರೀ 200 ರೂಪಾಯಿ ಪಗಾರಕ್ಕೆ ಹೋಗ್ತಾರೆ ಕೆಲಸಕ್ಕೆ. ಆದ್ರೆ ಸರ್ಕಾರದ 316 ಅದನ್ನ ತೋಲಕ್ ತಯಾರಿಲ್ಲ, ಇಲ್ಲ ಅದನ್ನ ಕಸ್ಕೊಂಡ್ಬಿಡ್ತಾರೆ ನಮ್ಮ ಲೀಡರ್ಗಳು. ಲೋಕಲ್ ಸಣ್ಣ ಪುಟ್ಟ ಲೀಡರ್ಗಳು ಇರ್ತಾರಲ್ಲ, ಆ ಜಾಬ್ ಕಾರ್ಡ್ಗಳನ್ನು ಕಸ್ಕೊಂಡ್ ಇಟ್ಕೊಂಡ್ ಬಿಲ್ಗಳು ಇಟ್ಕೊಂತಾರ. ಅದಾಗಬಾರ್ದು. ಸರಿ ಅಂದ್ರೆ ನಮ್ಮ ತಾಲೂಕದಾಗ ತಿಂತಿಣಿ ಪಂಚಾಯತ್ ಭಾಳ ಚೆನ್ನಾಗಿ ನಡೀತಿತ್ತು ಮೊದಲು. ಈಗೀಗ ಇತ್ತಲಾಗಿ ಕಟ್ಲಾಗತ್ತದ. ಇಲ್ಲಾಂದ್ರೆ ಮೊದಲು ತಿಂತಿಣಿ ಪಂಚಾಯತ್ದವರು ನರೇಗಾದ ಕೆಲಸ ಪ್ರತಿಯೊಂದು ಕೆಲಸನೂ ಮಾಡ್ತಿದ್ರು. ಹೊಲಕ್ಕೆ ಹೋಗೋ ದಾರಿ ಆಗಲಿ, ಸೀಡಿಗಳಾಗಲಿ, ಊರನ್ ಕೆಲಸ ಆಗಲಿ, ಡ್ರೈನೇಜ್ಗಳಾಗಲಿ ಭಾಳ ಚಲೋ ಮಾಡ್ತಿದ್ರು ತಿಂತಿಣಿ ಪಂಚಾಯತ್. ಬೇರೆ ಬೇರೆ ಪಂಚಾಯತ್ವರೆಲ್ಲ ಬೋಗಸ್ ಬಿಲ್ ಗೊತ್ತದಲ್ಲ ಎಲ್ಲರಿಗೂ, ಬೋಗಸ್ ಬಿಲ್ ಇರ್ಲಿ ಇರ್ಲಿ. ನನಗೆ ಹೇಳಕ್ ಮೊದಲ ಗ್ರಾಮ ಪಂಚಾಯತಿ ನಿಜವಾಗ್ಲೂ ತಿಂತಿಣಿ ಅಲ್ಲಿರ್ತಕ್ಕಂಥ ಸದಸ್ಯರುಗಳು, ಚೇರ್ಮನ್ಗಳು, ಉಪಾಧ್ಯಕ್ಷರುಗಳು ಭಾಳ ಮನಸ್ಸು ಕೊಟ್ಟು ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನವನ್ನು ಸದುಪಯೋಗ ಪಡಿಸ್ಕೊಳ್ತಿದ್ರು. ನಿಜವಾಗ್ಲೂ ಆ ಗ್ರಾಮಗಳಲ್ಲಿ ಕೆಲಸ ಆಗ್ತಿತ್ತು. ಅದು ಬೇರೆ ಪಂಚಾಯತ್ ಆಗ್ತಿಲ್ಲ. ನನಗೆ ಭಾಳ ಖುಷಿ ಆಗ್ತಿತ್ತು, ತಿಂತಿಣಿ ಪಂಚಾಯತಿ ಅಂದ್ರೆ ಎಷ್ಟಾದರೂ ಅನುದಾನ ಕೊಡ್ಬೋದಪ್ಪ ಅಂತ. ನಾನು ಮೊದಲ ನಿಮ್ಮೆಲ್ಲರ ಆಶೀರ್ವಾದದಿಂದ MLA ಆದಾಗ ಸಾಕಷ್ಟು ಕೆಲಸಗಳು ಮಾಡೀನಿ. ತಿಂತಿಣಿ ಪಂಚಾಯತಿಗೆ ಸುಮಾರು 8 ಕೋಟಿ ಮೇಲೆ ಆಗಿರ್ಬೇಕು ಕೆಲಸ, ಏನಪ್ಪ ಎಲ್ಲ ಸೇರಿ. ಸೊ ಈ ಸಾರಿನೂ ಹೇಳಮ್ಮಂತ ಗೊತ್ತದ ನನಗೆ, 10-12 ಕೋಟಿ ಮೇಲೆ ಕೊಟ್ಟಿನಿ ಅಂದ್ರೂ 8 ಕೋಟಿ ನನಗೆ ನೆನಪದ. ಸೊ ಈ ಸಾರಿನೂ ಈಗಾಗಲೇ ನಿಮ್ಮ ತಿಂತಿಣಿಗೆ ಸುಮಾರು 1-2 ಕೋಟಿ ಸಮೀಪ ಒಂದು ಡಾಂಬರ್ ರೋಡ್ ಇಲ್ಲಿ ತಿಂತಿಣಿಯಿಂದ ಶಾಂತಪುರ ಕ್ರಾಸ್ಗೆ, ಆಮೇಲೆ ಕಮ್ಯುನಿಟಿ ಶೌಚಾಲಯ ದೇವಸ್ಥಾನಕ್ಕೆ ಕಮ್ಯುನಿಟಿ ಶೌಚಾಲಯ, ಯಾಕಂದ್ರೆ ಜಾತ್ರೆಗಳು ನಡೀತಾವ, ಏನೋ ದಿನನಿತ್ಯನೂ ಸಾಕಷ್ಟು ಜನ ಗುಡಿಗೆ ಬರ್ತಾರ ಹೋಗ್ತಾರ, ಅವ್ರಿಗೆ ಅನುಕೂಲ ಆಗಲಿ ಅಂತ ಕಮ್ಯುನಿಟಿ ಶೌಚಾಲಯ. ಆಮೇಲೆ ಈ ನಿಮ್ಮ ತಿಂತಿಣಿ ಪಂಚಾಯತ್ನಾಗ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ ಶಾಲೆ ಕಾಂಪೌಂಡ್ಗಳು, ಶೌಚಾಲಯಗಳು ಅವನ್ನೆಲ್ಲ ಈಗ ಸಜ್ಜನ್ ಸಾಹೇಬ್ರು ಹೇಳಿದ್ರು, EO Saheb, ಸಾಕಷ್ಟು ಕೆಲಸಗಳು ಆಗ್ಯಾವ. ಸೊ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿನೂ ಇನ್ನೂ ಕೆಲಸಗಳು ಮಾಡ್ತೀನಿ. ಈ ವರ್ಷದಾಗ ಇನ್ನೊಂದು ತಿಂಗಳದಾಗ ಬರ್ತದ ಸುಮಾರು ಒಂದು 25 ಲಕ್ಷದ್ದು CC ಇವತ್ತು ನಾಳೆದಾಗ ಪೂಜೆ ಮಾಡಿದ್ರೆ ಇದು 2 ಕೋಟಿ ರೋಡ್ ಡಾಂಬರೀಕರಣ ರೋಡನ್ನು ಚಾಲು ಆಗ್ತದ. ಸೊ ಹಿಂಗ ನಾವು ಯಾವತ್ತೂ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮೊದಲಂತನೂ ಮಾಡ್ಕೊಂತ ಬಂದೀನಿ, ಈ ಮುಂದೂ ಮಾಡ್ತೀನಿ ಅಂತ ಹೇಳುತ್ತಾ, ನೀವು ಕೊಟ್ಟಂಥ ಅಧಿಕಾರ ನಾನು ಸದುಪಯೋಗ ಮಾಡಿ ನಿಮ್ಮೆಲ್ಲರಿಗೆ ಅನುಕೂಲ ಆಗಂತ, ನಿಮ್ಗೆ ಏನೇನು ಕೊರತೆಗಳವ ಅವನ್ನೆಲ್ಲ. ಆಮೇಲೆ ಇನ್ನೊಂದು ವಾರ್ಡ್ನಾಗ ಯಾವುದೋ ಶೌಚಾಲಯ ಬೇಡಿಗೆ ಬಂದದಲ್ಲ, ವಾರ್ಡ್ ನಂಬರ್ 1 ಬೈರಣ್ಣಂದೇನದು ಯಾವಾಗಲೂ ನಾವು ಶೌಚಾಲಯ ಹಾಕ್ತೀವಿ, ಹಾಕ್ಲ ಅಂತಲ್ಲ, ಹಾಕಿದ್ಮೇಲೆ ಜಾಗ ಇಲ್ರಿ ಜಾಗ ಇಲ್ರಿ ಅಂತ ಭಾಳಷ್ಟು ಇದಾಗ್ತದ. ಆಮೇಲೆ ಶಾಂತಪುರದಾಗ ಒಂದು ಶೌಚಾಲಯ 3 ವರ್ಷ.